ನಮಸ್ಕಾರ. ಈಗಿನ ಕಾಲದಲ್ಲಿ, ಈಗಿನ ಯುಗದಲ್ಲಿ ವೃದ್ಧಾಶ್ರಮಗಳು ಯಾಕೆ ಬೆಳೀತಾ ಇದ್ದಾವೆ ಅನ್ನೋದಕ್ಕೆ ಕಾರಣ ದುರಂತ ಉದಾಹರಣೆ ಇವತ್ತಿನ ದಿವಸ ನಮ್ಮ ಈ ಗೋಪಾಲ್ ಜಿನಗೌಡ ವೃದ್ಧಾಶ್ರಮದಲ್ಲಿ ಒಬ್ಬರು ಬಾಳವ್ವ ಅಜ್ಜಿ ಒಬ್ಬರ ಮೊನ್ನೆ ಅವ್ರ ಮಗ KSRTCಯಲ್ಲಿ ನೌಕರಿ ಇದ್ದಾರೆ. ಆದರೂ ಅವ್ರನ್ನ ಸರಿಯಾಗಿ ಅವರು ಅವ್ರ ಮಗ ಮತ್ತು ಸೊಸೆ ನೋಡ್ದಿದ್ದಕ್ಕೆ ಬೇರೆಯವರು ಅಂದ್ರೆ ಅವ್ರ ರಿಲೇಷನ್ದವ್ರು ತಂದು ನಮ್ಮ ವೃದ್ಧಾಶ್ರಮದಲ್ಲಿ ಅವ್ರನ್ನ ದಾಖಲೆ ಮಾಡಿದರು. ಆ್ಯಕ್ಚುಲಿ ಈ ಒಂದು ಸಂದರ್ಭದೊಳಗೆ ನಾ ಹೇಳೋದಿಷ್ಟ, ತಾಯಂದಿರು ನಮ್ಮನ್ನು ಚಿಕ್ಕಂದಿಂತ ಹಿಡಿದು ದೊಡ್ಡವ್ರನ್ನ ಮಾಡೋ ಮಟ್ಟ ಎಷ್ಟು ಕಷ್ಟಪಟ್ಟಿರ್ತಾರೋ ಅವ್ರ ಮುಪ್ಪಿನ ಕಾಲದೊಳಗೆ ನಾವು ಅವ್ರನ್ನ ನೋಡಬೇಕಾದಂಥ ಪರಿಸ್ಥಿತಿ ಬೇಕಾಗ್ತೈತಿ. ಆದ್ರೆ ಈಗ ಇವ್ರು ಮಾಡಿರೋದು ಒಂದು ದುರಾಘಟನೆ. ಅದಕ್ಕೆ ಹಿಂಗೆ ಮುಂದೆ ಆಗಬಾರ್ದು. ವೃದ್ಧಾಶ್ರಮಕ್ಕೆ ದಯವಿಟ್ಟು ತಂದೆ ತಾಯಿಯವ್ರನ್ನ ಸೇರಿಸ್ಬಾರ್ದು. ನಾವು ವೃದ್ಧಾಶ್ರಮ ಕಟ್ಟಿರೋ ಉದ್ದೇಶ ಯಾರಿಗೆ ಹೆಣ್ಣು ಮಕ್ಕಳು ಇರ್ತಾರೋ ಮದುವೆಯಾಗಿ ಹೋದ ಮೇಲೆ ಅವ್ರ ತಂದೆ ತಾಯಿನ ಯಾರು ನೋಡೋದಿಲ್ಲ ಅಂಥವ್ರಿಗೆ ಕೊಡ್ಬೇಕಂತ ಹೇಳಿ ನಾವು ವೃದ್ಧಾಶ್ರಮ ಅಂದ್ರೆ ನಮ್ಮ ಗೋಪಾಲ್ ಜಿನಗೌಡ ಅವ್ರದ್ದು ಒಂದು ಕನಸು. ಅವ್ರ ಮುಂಬೈಯು ದೊಡ್ಡ ದೊಡ್ಡ ಸಿಟಿ ಒಳಗೆ ಅಡ್ಡಾಡಿ ಬಂದಾಗ ಭಾಳ ಜನರ ತ್ರಾಸು ನೋಡ್ಕೊಂಡು ನಾನು ಒಂದು ವೃದ್ಧಾಶ್ರಮ ಕಟ್ಟಬೇಕು, ಆದ್ರೆ ಕಂಡೀಷನ್ ನಮ್ಮದು ಹಿಂಗಿಲ್ಲ, ಯಾರಿಗೆ ಹೆಣ್ಣು ಮಕ್ಕಳು ಅದಾರೋ ಅವ್ರನ್ನ ಮಾತ್ರ ನಾವು ವೃದ್ಧಾಶ್ರಮದೊಳಗೆ ಸೇರಿಸ್ಕೊಂಡು ಅನ್ನೋ ಉದ್ದೇಶಲೇ ಮಾಡಿದರು. ಅನಿವಾರ್ಯವಾಗಿ ಮೊನ್ನೆ ಈ ಅಜ್ಜಿ ಪಾಪ ದಿವಸ ಎಲ್ಲ ಎಲ್ಲೆಲ್ಲೋ ಅಡ್ಡಾಡಿ ಲಾಸ್ಟಿಗೆ ಸಾಯಂಕಾಲ ನಮ್ಮ ಫ್ರೆಂಡ್ಸ್ ನನಗೆ ಫೋನ್ ಮಾಡಿರು, ಒಬ್ರು ಅಜ್ಜಿಗೆ ಪಾಪ ಒಟ್ಟ ಎಲ್ಲೂ ಜಾಗ ಸಿಗವತ್ತು, ನಿಮ್ಮ ಆಶ್ರಮದೊಳಗೆ ಅವರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿದಾಗ ನಮ್ದು ಇನ್ನೂ ಆ್ಯಕ್ಚುಲಿ ಸ್ಟಾರ್ಟು ಆಗಿರ್ಕಿಲ್ಲ. ಅಜ್ಜಿಗೆ ಫಸ್ಟ್ ಡೇ ನಾವೆಲ್ಲ ಹೋಟೆಲ್ದಿಂದ್ರ ಅವ್ರಿಗೆ ಉಪಹಾರದ ವ್ಯವಸ್ಥೆ ಅದು ಮಾಡಿದ್ವು. ಆಮೇಲೆ ನೆಕ್ಸ್ಟ್ ಬೇರೆಯವ್ರನ್ನ ತಂದು ಅಡುಗೆ ವ್ಯವಸ್ಥೆ ಮಾಡಿದ್ವು. ಅದಕ್ಕೆ ಇಂಥ ಇದು ಆಗಬಾರ್ದು, ಘಟನೆಗಳು ಆಗಬಾರ್ದು. ದಯವಿಟ್ಟು ನಿಮ್ಮ ತಂದೆ ತಾಯಿಯವ್ರನ್ನ ಸಾಕುವಂಥ ವ್ಯವಸ್ಥೆ ಮಾಡಿರಿ. ಅವ್ರು ನಮ್ಮನ್ನು ದೊಡ್ಡವ್ರನ್ನ ಮಾಡಿದಾರೆ ಅಂದ್ರೆ ಅವ್ರನ್ನ ಮುಪ್ಪಿನ ಕಾಲದೊಳಗೆ ನಾವು ಅವ್ರನ್ನ ದೊಡ್ಡವ್ರನ್ನ ಮಾಡೋ ಹಂಗೆ ವ್ಯವಸ್ಥೆ ಮಾಡಿಕೋರಿ ಅಂತ ಈ ಸಂದರ್ಭದೊಳಗೆ ನಾನು ಹೇಳ್ತೀನಿ. ಅಭಯ್ ಅವಲಕ್ಕಿ, ಗೋಪಾಲ್ ಜಿನಗೌಡ ಫೌಂಡೇಶನ್, ಗೋಪಾಲ್ ಸುವಿಧಾಶ್ರಮದ ನಿರ್ದೇಶಕರು. ನಮಸ್ಕಾರ.